ಎಸ್, ಕರಾವಳಿ ಕರ್ನಾಟಕ ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂಥ ಪ್ರದೇಶ. ಸುಮಾರು ನಾನೀಗ ನಿಂತಿರುವಂಥ ಜಾಗದಿಂದ ಎಕ್ಸಾಕ್ಟ್ ಆಗಿ ಮಂಗಳೂರಿಗೆ ಸುಮಾರು ಒಂದು 1 ಕಿಲೋಮೀಟರ್ 1.5 ಕಿಲೋಮೀಟರ್ ಅಷ್ಟೇ ಇರಬಹುದು. ಆದರೆ ನಾನೀಗ ಇರುವಂಥದ್ದು ಭೌತಿಕವಾಗಿ ಇದು ಈ ಒಂದು ಪ್ರದೇಶ ಕೇರಳಕ್ಕೆ ಸೇರುತ್ತೆ. ದೃಶ್ಯಗಳಲ್ಲಿ ನೀವು ಗಮನಿಸಬಹುದು, ಕೇರಳದ ಸಮುದ್ರದ ತೀರಕ್ಕೆ ಸೇರುವಂತಹ ಕೇರಳ ರಾಜ್ಯ ಇದು. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಈ ಒಂದು ಪ್ರದೇಶವನ್ನ ಕಣ್ವತೀರ್ಥ ಪ್ರದೇಶ ಅಂತ ಕರೀತಾರೆ. ಅಂದ್ರೆ ಇಲ್ಲಿ ಕಡಲ್ ಕೊರೆತದ ಭೀಕರತೆಯನ್ನ, ಅಂದ್ರೆ ಈ ಭಾಗದ ಜನ ಹೇಳ್ಕೊಂಡು ಬಂದಿರುವಂತೆ ಸುಮಾರು 60 ವರ್ಷ, ಅಂದ್ರೆ ತುಂಬಾ ಹಿರಿಯರಿದ್ದಾರೆ ಇಲ್ಲಿ, 60 ವರ್ಷಗಳ ಇತಿಹಾಸದಲ್ಲಿ ಇಂತಹ ಒಂದು ಕಡಲ್ ಕೊರೆತವನ್ನ ಮತ್ತು ಇಂತಹ ಸಮುದ್ರದ ಅಬ್ಬರ ಮತ್ತು ಭೀಕರತೆಯನ್ನ ನಾವು ಯಾವತ್ತೂ ಕೂಡ ಕಂಡಿಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಡಾಮರಿನ ರಸ್ತೆಗಳು ಕೊಚ್ಕೊಂಡು ಹೋಗಿದೆ, ಮನೆಯ ಗೇಟುಗಳು ಕೊಚ್ಕೊಂಡು ಹೋಗಿ, ಅದರ ಜೊತೆಗೆ ಸುತ್ತಲೂ ಇರುವಂತಹ ಉದ್ದಕ್ಕೆ ಇದ್ದಂತಹ ನೂರಾರು ತೆಂಗಿನ ಮರಗಳೇನಿತ್ತು, ತೆಂಗಿನ ಗಿಡಗಳೇನಿತ್ತು ಅದೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಅದರ ಜೊತೆಗೆ ಒಂದಷ್ಟು ಮರಗಳೇನಿತ್ತು ಅದೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಇವರು ಹೇಳುವ ಪ್ರಕಾರ ಸುಮಾರು ಒಂದು ವಾರಗಳ ಅಂತರದಲ್ಲಿ ಇಲ್ಲಿನ ಈ ಬೇರೆ ಮನೆಗಳ ಕಾಂಪೌಂಡ್ ವಾಲ್ಗಳೇನಿದೆ ಅವು ಕೂಡ ಕೊಚ್ಚಿಕೊಂಡು ಹೋಗುವಂತ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಯಾಕಂದ್ರೆ ಸಮುದ್ರದ ಆ ಭೀಕರತೆ ಬಹಳ ದೊಡ್ಡದು. ಇಲ್ಲಿಂದ ಈ ಒಂದು ವಾಚ್ ಲೈನ್ ಅಲ್ಲಿ ನಾವು ವಿಜುವಲ್ ನಲ್ಲಿ ನೀವು ತೋರಿಸ್ತಾ ಇರುವಂತ ದೃಶ್ಯಗಳೇನಿದೆ, ಸಮುದ್ರದ ಉದ್ದದ ದೃಶ್ಯಗಳನ್ನ ನೋಡ್ತಾ ಹೋದ್ರೆ ಇಲ್ಲಿಂದ ಎಂಡಿಗೆ ಕಾಣುವಂತಹ ಜಾಗಗಳೆಲ್ಲವೂ ಕೂಡ ಕರ್ನಾಟಕಕ್ಕೆ ಸೇರುವಂತಹ ಜಾಗ. ನಾವು ಪ್ರತಿ ಬಾರಿ ಹೋಗುವಂತಹ ಬಟಪಾಡಿ ಆಗಿರ್ಬೋದು, ಉಚ್ಚಿಲ ಆಗಿರ್ಬೋದು, ಕರ್ನಾಟಕದ ಜನ ಏನು ಕಡಲ್ಕೊರೆತದ ಭೀಕರತೆಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಆ ಪ್ರದೇಶಗಳು. ಆದರೆ ಈ ಪ್ರದೇಶಗಳಲ್ಲಿ ಅಂತಹ ಸಮಸ್ಯೆಗಳು ಇರಲಿಲ್ಲ. ಆದರೆ ಈ ವರ್ಷದಿಂದ ಮತ್ತು ಕಳೆದ ಒಂದು ಸ್ವಲ್ಪ ಕೆಲವು 2 ವರ್ಷಗಳಿಂದ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ. ಎರಡು ಕಾರಣ, ಕರ್ನಾಟಕದಲ್ಲಿ ಬ್ರೇಕ್ ವಾಟರ್ ಕಾಮಗಾರಿಯನ್ನು ನಡೆಸಿರುವಂಥದ್ದು ಮತ್ತು ಈ ಭಾಗ ಮಂಜೇಶ್ವರದಲ್ಲಿ ಕೇರಳ ಸರ್ಕಾರ ಒಂದು ಮೀನುಗಾರಿಕಾ ಬಂದರು ನಿರ್ಮಾಣ ಮಾಡಿರುವಂಥದ್ದು. ಆ ಎರಡು ಕಾರಣಗಳಿಂದ ಆ ಎರಡು ಕಡೆಗಳಲ್ಲಿ ವಾಟರ್ ಬ್ರೇಕ್ ಆಗ್ತದೆ. ಆದರೆ ಸಮುದ್ರ ತೀರದ ಈ ಜಾಗಗಳಲ್ಲಿ ಬಹಳ ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ಸಮುದ್ರ ಸೃಷ್ಟಿಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇದು ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂತಹ ಕೇರಳದ ಮಂಜೇಶ್ವರದ ಕಣ್ವತೀರ್ಥದ ಜನರು ಅನಿಸ್ತಾ ಇರುವಂತಹ ಸಮಸ್ಯೆಗಳು. ಪ್ರಮುಖವಾಗಿ ಇವರಿಗೆ ಭಾವನಾತ್ಮಕವಾಗಿ ಕರ್ನಾಟಕ ಕನ್ನಡಿಗರೇ ಆಗಿದ್ರು ಕೂಡ ಆಡಳಿತಾತ್ಮಕವಾಗಿ ಇವರೆಲ್ಲರೂ ಕೂಡ ಕೇರಳಿಗರು. ಹಾಗಾಗಿ ಇವರಿಗೆ ಕೇರಳ ಸರ್ಕಾರ ಅಷ್ಟೇ ಸ್ಪಂದನೆಯನ್ನು ಕೊಡಬೇಕು, ಕೇರಳ ಸರ್ಕಾರ ಅಷ್ಟೇ ಇಲ್ಲಿನ ಜನರ ಸಮಸ್ಯೆಗಳನ್ನು ಗಮನವನ್ನು ಹರಿಸಬೇಕಾದಂತಹ ಅಗತ್ಯತೆಗಳು ಇರುವಂಥದ್ದು. ಒಟ್ಟಾರೆಯಾಗಿ ಏನಂದ್ರೆ ಇವರು ಹೇಳ್ತಾ ಇರುವಂಥ ಪ್ರಕಾರ ಮುಂದಿನ ಒಂದು ವಾರಗಳಲ್ಲಿ ಇಲ್ಲಿ ಮತ್ತಷ್ಟು ಉದ್ವಿಗ್ನ ಆಗಬಹುದು ಸಮುದ್ರ, ಮತ್ತಷ್ಟು ಇದರ ಪ್ರಕ್ಷುಬ್ಧತೆ ಹೆಚ್ಚಾಗಬಹುದು. ಆ ಸಂದರ್ಭದಲ್ಲಿ ಒಂದಷ್ಟು ಹಾನಿಯನ್ನ ಇವರು ಎದುರಿಸುವಂತ ಸಾಧ್ಯತೆಗಳನ್ನು ಅವರು ಲೆಕ್ಕ ಹಾಕಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.